Guarantee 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 ಇದು Guarantee News. ನಾನು ಧನುಶ್ರೀ. Tollywood ನಲ್ಲಿ ಅಣ್ಣ ತಮ್ಮಂದಿರ ಮೆಗಾ ಫ್ಯಾಮಿಲಿ ವಾರ್. ಅಣ್ಣನ ಎದುರು ತೊಡೆ ತಟ್ಟಿ ಮಲ್ಲ ಯುದ್ಧಕ್ಕೆ ಸಜ್ಜಾದ ಪವರ್ಫುಲ್ ತಮ್ಮಯ್ಯ. ರಾಜಕೀಯದಲ್ಲಿ ಅಣ್ಣನ ಎದುರು ಗೆದ್ದು ನಿಂತ ತಮ್ಮ ಈಗ ಮತ್ತೆ ಸೆಡ್ಡು ಹೊಡೆಯೋಕೆ ನಿಂತಿದ್ದಾರೆ. ಮೆಗಾ ಸ್ಟಾರ್ಗೆ Power Star ಕೊಡ್ತಾ ಇರೋ ಸೋದರನ ಸವಾಲೇನು? ಚಿರಂಜೀವಿಗೆ Pawan Kalyan ಹೊಸ ಹೆಜ್ಜೆಯಿಂದ ಆಗ್ತಿರೋ ನಷ್ಟ ಏನು? ಇಲ್ಲಿದೆ ನೋಡಿ complete details. Power star Pawan Kalyan powerful ಆಗಿ ಪಾಲಿಟಿಕ್ಸ್ಗೆ ಎಂಟ್ರಿ ಕೊಟ್ಮೇಲೆ ಒಂದಲ್ಲ ಒಂದು ಕಾರಣಕ್ಕೆ ಸದಾ ಸುದ್ದಿಯಲ್ಲಿರ್ತಾರೆ. ಅದು ಪಾಲಿಟಿಕ್ಸ್ ಆಗಿರ್ಲಿ, ಸಿನಿಮಾ ಆಗಿರ್ಲಿ. ಆದ್ರೀಗ Pawan Kalyan ಸುದ್ದಿ ಆಗಿರೋದು ಫ್ಯಾಮಿಲಿ ಮ್ಯಾಟರ್ಗೆ. ಹೌದು, Pawan Kalyan ತಮ್ಮ ಈಗ ಅಣ್ಣ Megastar Chiranjeevi ಎದುರಾಳಿ ಆಗ್ತಾ ಇದ್ದಾರೆ. ಅಣ್ಣನಿಗೆ ಟಕ್ಕರ್ ಕೊಡೋದಕ್ಕೆ ತಮ್ಮ Pawan Kalyan ರೆಡಿ ಆಗ್ತಾ ಇದ್ದಾರೆ. ಅಣ್ಣ Megastar ಮಾಡಲಾಗದ ರಾಜಕೀಯ ಸಾಧನೆ ಮಾಡಿ ಈಗ ಆಂಧ್ರ ಪ್ರದೇಶದ ಡಿಸಿಎಂ ಆಗಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದೆ ಈಗ ಸಿನಿಮಾದಲ್ಲೂ ಅಣ್ಣನಿಗೆ ಸವಾಲ್ ಹಾಕೋಕೆ ರೆಡಿಯಾಗಿದ್ದಾರೆ. Tollywood ನಲ್ಲಿ ಈ ಮೆಗಾ ಸೋದರರ ಸವಾಲ್ಗೆ ಈ ವರ್ಷ ಮೇನೆ ಸಾಕ್ಷಿಯಾಗಲಿದೆ. ಹೌದು, Power Star ಅಣ್ಣ ಮೆಗಾಸ್ಟಾರ್ನ ಥಿಯೇಟರ್ನಲ್ಲಿ ಎದುರಾಗ್ತಾ ಇದ್ದಾರೆ. Chiranjeevi ಅಭಿನಯದ ಸಿನಿಮಾ ರಿಲೀಸ್ ದಿನವೇ Pawan Kalyan ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. Chiranjeevi ಅಭಿನಯದ ವಿಶ್ವಂಭರ ಮೇ ಒಂಬತ್ತಕ್ಕೆ ತೆರೆಗೆ ಬರೋಕೆ ಡೇಟ್ ಲಾಕ್ ಮಾಡಿಕೊಂಡು ಪೋಸ್ಟ್ ಪ್ರೊಡಕ್ಷನ್ ಕೆಲಸದಲ್ಲಿ ಚುರುಕಾಗಿರುವಾಗಲೇ Pawan Kalyan ಅಭಿನಯದ ಹರಿಹರ ವೀರ ಮಲ್ಲ ಸಿನಿಮಾ ಕೂಡ ಅದೇ ಡೇಟ್ಗೆ ರಿಲೀಸ್ ಆಗೋದಾಗಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿದೆ. Pawan Kalyan ಅಭಿನಯದ ಬಹು ನಿರೀಕ್ಷಿತ ಹರಿಹರ ವೀರಮಲ್ಲ ಸಿನಿಮಾ ಇದೇ ಮಾರ್ಚ್ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ಬೇಕಿತ್ತು. ಆದ್ರೆ ಸಿನಿಮಾದ ಕೆಲಸಗಳು ಇನ್ನೂ ಬಾಕಿ ಇರೋ ಕಾರಣ ಸಿನಿಮಾ ರಿಲೀಸ್ ಡೇಟ್ ಮುಂದಕ್ಕೆ ಹೋಗಿದೆ. ಆದ್ರೆ ರಿಯಾಲಿಟಿ ಬೇರೆನೇ ಇದೆ. ಮುನ್ನೂರ ಐವತ್ತು ಕೋಟಿಗೂ ಹೆಚ್ಚು ಹಣ ಸುರಿದಿರೋ ಎ ಎಂ ರತ್ನಂ ಮಾರ್ಚ್ ಇಪ್ಪತ್ತೆಂಟಕ್ಕೆ ಮತ್ತೆರಡು ತೆಲುಗು ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದು, ಈ ಸಿನಿಮಾಗಳೆದುರು ಬೇಡ ಅನ್ನೋದು ಒಂದು ಪ್ಲಾನ್ ಆಗಿದೆ. ಸಖತ್ ಹೈಪ್ನಲ್ಲಿರೋ ನಿತಿನ್ ಅಭಿನಯದ ರಾಬಿನ್ ಹುಡ್ ಸಿನಿಮಾ ಮಾರ್ಚ್ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಾ ಇದೆ. ಅವತ್ತೇ ಸೂಪರ್ ಹಿಟ್ ಮ್ಯಾಡ್ ಸಿನಿಮಾದ ಮ್ಯಾಡ್ ಸ್ಕ್ವೇರ್ ಕೂಡ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾಗಳ ಎದುರಿಗೆ ಹರಿಹರ ವೀರಮಲ್ಲ ಬೇಡ ಅಂತ ಡಿಸೈಡ್ ಮಾಡಿದ್ದಾರೆ.
ಇನ್ನು ಮಾರ್ಚ್ ಇಪ್ಪತ್ತೆಂಟಕ್ಕೆ Pawan Kalyan ಸಿನಿಮಾ ರಿಲೀಸ್ ಮಾಡದೇ ಇರಲು ಮತ್ತೊಂದು ಕಾರಣ ಐಪಿಎಲ್. ಐಪಿಎಲ್ ಕೂಡ ಹರಿಹರ ವೀರಮಲ್ಲ ಪೋಸ್ಟ್ಪೋನ್ಗೆ ಕಾರಣ ಅಂತ ಹೇಳಲಾಗ್ತದೆ. ಆದ್ರೆ Megastar ಹಾಗೂ Power Star ಸಿನಿಮಾಗಳು ಮೇ ಒಂಬತ್ತಕ್ಕೆ ಒಂದೇ ದಿನ ರಿಲೀಸ್ ಆಗೋದ್ರಿಂದ ಲಾಭಕ್ಕಿಂತ ಲಾಸೇ ಹೆಚ್ಚು ಅಂತ ಸಿನಿ ಪಂಡಿತರು ಲೆಕ್ಕಾಚಾರ ಹಾಕ್ತಿದ್ದಾರೆ. ಸದ್ಯ ಹರಿಹರ ವೀರಮಲ್ಲ ಡೇಟ್ ಮುಂದಕ್ಕೆ ಹಾಕಿರೋದ್ರಿಂದ ಈಗ Vishwambhara cinema team release date ಬಗ್ಗೆ ಮತ್ತೆ ಆಲೋಚನೆ ಮಾಡುತ್ತಾ ಕಾದು ನೋಡ್ಬೇಕು. ನೋಡಿದ್ರಲ್ಲ, ಮಾರ್ಚ್ ಒಂಬತ್ತನೇ ತಾರೀಕು Megastar ಅಭಿನಯದ ವಿಶ್ವಂಭರ ಹಾಗೂ Pawan Kalyan ಅಭಿನಯದ ಹರಿಹರ ವೀರಮಲ್ಲ ಸಿನಿಮಾ ಎರಡು ಕೂಡ ತೆರೆ ಕಾಣ್ತಿದೆ. ಹಾಗಾಗಿ ಈಗ ಇವರಿಬ್ಬರ ಮಧ್ಯೆ ನಾನಾ ನೀನಾ ಅನ್ನೋದು ಶುರುವಾಗಿದೆ. ಇನ್ನು ಇವರಿಬ್ಬರ ಸಿನಿಮಾದಲ್ಲಿ ಯಾವುದು ಸಕ್ಸಸ್ ಆಗತ್ತೆ ಅನ್ನೋದು ಕಾದು ನೋಡ್ಬೇಕು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.